ಎಲ್ಲರಿಗೂ ನಮಸ್ಕಾರ. ನಾನು Mekala Eswara Reddy, ಸಾಮಾಜಿಕ ಕಾರ್ಯಕರ್ತ. ಬಳ್ಳಾರಿ ನಗರ ಕಂಟೋನ್ಮೆಂಟ್ ಏರಿಯಾದಲ್ಲಿರುವ N H sixty seven railway ಸೇತುವೆ ನಿರ್ಮಾಣ ಮಾಡಬೇಕಾಗಿ ಭಾರತ ಪ್ರಧಾನಮಂತ್ರಿ ಆಗಿರುವಂತಹ ಶ್ರೀ ನರೇಂದ್ರ ಮೋದಿ ಅವರಿಗೆ, ಭಾರತ ಹಣಕಾಸು ಸಚಿವರಾಗಿರುವಂತಹ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರಿಗೆ, ಭಾರತದ ರೈಲ್ವೆ ಸಚಿವರಾಗಿರುವಂತಹ ಶ್ರೀ ಅಶ್ವಿನಿ ವೈಷ್ಣವ್ ಅವರಿಗೆ, ಭಾರತದ ರಸ್ತೆಗಳು ಮತ್ತು ಹೆದ್ದಾರಿ ಸಚಿವರಾಗಿರುವಂತಹ ಶ್ರೀ ನಿತಿನ್ ಗಡ್ಕರಿ ಅವರಿಗೆ, ಭಾರತದ ಸಹಾಯ ರೈಲ್ವೆ ಸಚಿವರಾಗಿರುವಂತಹ ವಿ ಸೋಮಣ್ಣ ಅವರಿಗೆ, ಭಾರತದ ಹಣಕಾಸು ಸಚಿವರಿಗೆ ಖಾಸಗಿ ಕಾರ್ಯದರ್ಶಿ ಆಗಿರುವಂತಹ ಮತ್ತು ಹಣಕಾಸು ಸಲಹಾದಾರ ಆಗಿರುವಂತಹ ಬಳ್ಳಾರಿ ಜಿಲ್ಲೆ ಮಾಜಿ ಡಿ ಸಿ ಆಗಿರುವಂತಹ ಶ್ರೀ ಎಸ್ ಎಸ್ ನಾಗೋಲ್ ಅವರಿಗೆ, ಇವರಿಗೆಲ್ಲ ನೇರವಾಗಿ ಬಳ್ಳಾರಿ ಡಿ ಸಿ ಇಂದ ಮನವಿ ಸಲ್ಲಿಸಿದ್ದೇವೆ. ಈ ಸೇತುವೆ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ಆ ರಸ್ತೆಯಲ್ಲಿರುವ ಜಿಂದಾಲ್ ಆಗ್ಲಿ, ಥರ್ಮಲ್ ಪವರ್ ಪ್ಲಾಂಟ್ ಆಗ್ಲಿ ಮತ್ತು ಅನೇಕ ಸ್ಪಾಂಜರ್ ಫ್ಯಾಕ್ಟರಿಗಳಿವೆ. ಆ ಸರಕು ರವಾನೆ ಮಾಡಬೇಕಾದ್ರೆ, ಥರ್ಮಲ್ ರವಾನೆ ಮಾಡಬೇಕಾದ್ರೆ ಒಂದೊಂದು ಗೂಡ್ಸ್ ಅರ್ಧ ಅರ್ಧ ಗಂಟೆ ಕಾಲ, ಮುಖ್ಯವಾಗಿ ಸುಮಾರು ಆ ಟ್ರ್ಯಾಕ್ ಅಲ್ಲಿ ದಿನನಿತ್ಯ ಅರವತ್ತರಿಂದ ಎಪ್ಪತ್ತು ಗೂಡ್ಸ್ ಟ್ರೈನ್ಗಳು ಅಡ್ಡಾಡ್ತವೆ. ಈ ರಸ್ತೆ ಬಹಳ ಮುಖ್ಯ ರಸ್ತೆ. ವಿದ್ಯಾರ್ಥಿಗಳಾಗ್ಲಿ, ಖಾಸಗಿ ಮತ್ತು ಸರ್ಕಾರಿ ನೌಕರಸ್ಥರಾಗ್ಲಿ, ಕೆ ಎಸ್ ಆರ್ ಟಿ ಬಸ್ಗಳಾಗ್ಲಿ, ಇನ್ನು ಅನೇಕ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಾಗ್ಲಿ ಈ ರಸ್ತೆ ಮೇಲೆ ಅಡ್ಡಾಡಬೇಕಾಗುತ್ತದೆ. ಈ ರಸ್ತೆ ಬಹಳ ಪ್ರಮುಖವಾದದ್ದು. ಇದರಿಂದ ನಗರವಾಸಿಗಳಿಗೆ ಬಹಳ ತೊಂದರೆ ಉಂಟಾಗುತ್ತದೆ. ಜನರ ಪರದಾಟ ನೋಡಿ ಹೇಗಿದೆ. ನಮ್ಮ ಕೆಲಸ ಕೇವಲ ಅಧಿಕಾರಿಗಳಿಗೆ ಮತ್ತು ರಾಜಕೀಯ ನಾಯಕರಿಗೆ ದೃಷ್ಟಿಗೆ ತರುವುದು ಒಂದೇ. ತುಕಾರಾಮ್ ಅವರೇ, ನೀವು ಗೆದ್ದಿದ್ದೀರಿ. ಶ್ರೀರಾಮುಲು ಸಣ್ಣ ವ್ಯಕ್ತಿ ಅಲ್ಲ, ಬಹಳ ಪ್ರಭಾವಶಾಲಿ ವ್ಯಕ್ತಿ ಆತ. ಆದ ಮೇಲೆ ಗೆದ್ದಿದ್ದೀರಾ. ಆತ ಸೋಲಿಗೆ ಕಾರಣ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿಲ್ಲ, ಬಳ್ಳಾರಿ ಜಿಲ್ಲೆ ಅಭಿವೃದ್ಧಿ ಮಾಡಿಲ್ಲ. ಸುಮಾರು ಒಂದು ಲಕ್ಷ ಮೆಜಾರಿಟಿ ಬಳ್ಳಾರಿ ಜಿಲ್ಲೆ ಜನರು ಕೊಟ್ಟರು. ಆದ್ರೆ ಬಳ್ಳಾರಿ ಜಿಲ್ಲಾ ಜನರಿಗೆ ಪತ್ರಿಕಾ ಹಾಗೂ ಮಾಧ್ಯಮಗಳ ಮುಂದೆ ಬಂದು ಕೃತಜ್ಞತೆ ತಿಳಿಸಿಲ್ಲ. ಬಳ್ಳಾರಿ ಜಿಲ್ಲೆ ರಾಜಕೀಯ ನಾಯಕರು ಗೆದ್ದ ಮೇಲೆ ಈ ಅಭ್ಯಾಸ ಇಲ್ವೇನೋ ಗೊತ್ತಿಲ್ಲ, ಆದ್ರೂ ಕೂಡ ನಿಮ್ಮ ಮೇಲೆ ಬಹಳ ನಂಬಿಕೆ ಇದೆ, ಅಭಿವೃದ್ಧಿ ಮಾಡ್ತೀರಂತ. ನಾವು ಕೂಡ ನಿಮ್ಮ ಗೆಲುವಿನಲ್ಲಿ ಒಂದೆರಡು ಪರ್ಸೆಂಟ್ ಇದೆ. ಸಾಮಾಜಿಕ ಮಾಧ್ಯಮಗಳ ಮೂಲಕ ನಾವು ನಿಮ್ಮ ವಿಡಿಯೋವನ್ನು ಬಿಟ್ಟಿದ್ದೇವೆ. ಅವುಗಳನ್ನು ನೋಡಿ ಮತ ಹಾಕಿದಂತ ಎಲ್ಲರಿಗೂ ನಮ್ಮ ಕೃತಜ್ಞತೆಗಳು. ತುಕಾರಾಮ್ ಅವರೇ, ಜುಲೈ ಸೆಕೆಂಡ್ ವೀಕ್ ಅಲ್ಲಿ ಮೋಸ್ಟ್ಲಿ ಬಡ್ಜೆಟ್ ಇಡಬಹುದು. ಅಷ್ಟರೊಳಗೆ ಇವರೆಲ್ಲರ ತರ ಭೇಟಿಯಾಗಿ ಈ ರಸ್ತೆ ಮೇಲೆ ಈ ಬ್ರಿಡ್ಜ್ ಎಷ್ಟು ಮುಖ್ಯ, ಈ ಸೇತುವೆ ನಿರ್ಮಾಣ ಏಕೆ, ಕಷ್ಟ ಸುಖಗಳೇನು, ಇದರಿಂದ ಜನರು ಎಷ್ಟು ಪರದಾಟ ಬೀಳುತ್ತಾರೆ ಎಂಬ ಬಗ್ಗೆ ಇದ್ದ ವಾಸ್ತುಗಳನ್ನು ವಿವರಿಸಿ ಅವರಿಗೆ ಮನೆ ಪತ್ರ ನೀಡಿ ಕೇಂದ್ರ ಬಜೆಟ್ ನಲ್ಲಿ ಈ ವಿಷಯದ ಬಗ್ಗೆ ಪ್ರಸ್ತಾವನೆ ಮಾಡಬೇಕಂತ ಕೋರಿಕೊಳ್ಳುತ್ತೇವೆ. ಅಷ್ಟೇ ಅಲ್ಲದೆ ಅನುದಾನಗಳನ್ನು ಬಿಡುಗಡೆ ಮಾಡಿಸಿ. ಬಳ್ಳಾರಿ ನಗರದಲ್ಲಿ ಎಸ್ ಎನ್ ಬೇಟ್ ಬ್ರಿಡ್ಜ್ ಅಂತೆ, ಫಸ್ಟ್ ಗೇಟ್ ಹತ್ರ ಬ್ರಿಡ್ಜ್ ಅಂತೆ, ಅಲ್ಲದೆ ಸುಧಾಕರ್ ಹತ್ರ ಮಿನಿಮಮ್ ಫೋರ್ ವೇ ಬ್ರಿಡ್ಜ್ ಮಾಡಬೇಕಾಗಿ ವಿನಂತಿ ಮಾಡಿಕೊಳ್ತೇವೆ. ಯಾಕಂದ್ರೆ ನೂರು ವರ್ಷ ಆದ್ರೂ ಕೂಡ ಜನರಿಗೆ ಪರದಾಟ ಬರಬಾರ್ದು. ಮುಂದೆ ಆಲೋಚನೆ ಮಾಡಿ ನೂರು ವರ್ಷ ಬಾಳಕ್ ಬರುವಂತೆ ಫೋರ್ ವೇ ಮಾಡಬೇಕಾಗಿ ವಿನಂತಿ ಮಾಡಿಕೊಳ್ತೇವೆ. ಮತ್ತೊಂದು ಕೆಲಸ ಏನಂದ್ರೆ, ಕುರುಗೋಡಲ್ಲಿ ನಾಯಕರ ಕೆರೆ ಒತ್ತುವರಾಗಿದೆ. ದಯಮಾಡಿ ಆ ಒತ್ತುವರಿಂದ ಬಿಡಿಸಿ ಕುಡಿ ನೀರಿನ ಕೆರೆ ಮಾಡಿ. ಇವು ಕೇವಲ ನಮ್ಮ ಡಿಮ್ಯಾಂಡ್ಗಳು ಮಾತ್ರ, ಅಭಿವೃದ್ಧಿ ಡಿಮ್ಯಾಂಡ್ಗಳು ಮಾತ್ರ.
ಒಬ್ಬ ಸಾಮಾಜಿಕ ಕಾರ್ಯಕರ್ತರಾಗಿ ಮತ್ತು ನಮ್ಮ ತಂಡದಿಂದ ನಾವು ಬೇಡಿಕೊಳ್ಳುತ್ತಿದ್ದೇವೆ, ಕೆಲಸ ಮಾಡಿ ಅಂತ. ಬಳ್ಳಾರಿ ಜಿಲ್ಲೆ ಜನರು ಬಹಳ ತಿಳುವಳಿಕೆ ಇದ್ದಂತ ವ್ಯಕ್ತಿಗಳು. ಕೆಲಸ ಮಾಡಿದ್ರೆ welcome ಅಂತಾರ, ಇಲ್ಲದ್ರೆ ಬಾಯ್ ಬಾಯ್ ಅಂತಾರ. ನಿಮ್ಗೆ ಎಲ್ಲಾ ಸವಲತ್ತುಗಳು ನೀಡ್ತಾರೆ ಸರ್ಕಾರ. ಹಗಲು ರಾತ್ರಿ ಕಷ್ಟ ಬಿದ್ದು ಜನರ ಪರವಾಗಿ ಕೆಲಸ ಮಾಡಿ, ಮತ್ತೆ ಮೆಚ್ಚುಗೆ ಪಡೆದು ನೀವು ಮತ್ತೆ ಆಯ್ಕೆ ಮಾಡ್ತಾರೆ. ಇಲ್ಲದಿದ್ದಲ್ಲಿ ಟಾಟಾ ಬಾಯ್ ಬಾಯ್ ಅಂತಾರೆ. ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಮಂತ ಒಳ್ಳೆ ವ್ಯಕ್ತಿಗಳು ಆಯ್ಕೆ ಆಗಿ ಬರ್ಬೇಕಂತ ನಾವು ಕೋರ್ಕೊಳ್ತೇವೆ. ಕೆಲಸ ಮಾಡಿ ಜನರ ಮೆಚ್ಚುಗೆ ಪಡಿ. ಇಂತೆ ಒಂದೊಂದಿಗೆ ತಮ್ಮ ವಿಶ್ವಾಸಿ Mekala Eswara Reddy, ಅಲ್ಲಲ್ಲ, ತಮ್ಮ ಮನೆ ಮಗ Mekala Eswara Reddy, ಬಳ್ಳಾರಿ.